ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs South Africa final ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು India vs South Africa final ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ team India versus South Africa ಪಂದ್ಯ ಯಾವಾಗ ಅಂತ ಕೇಳೋದಾದ್ರೆ ನೋಡ್ಬೋದು. ನೀವು ಸೌತ್ ಆಫ್ರಿಕಾ ಅಫ್ಘಾನ್ ವಿರುದ್ಧ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟರೆ, ನಮ್ಮ ಟೀಮ್ ಇಂಡಿಯಾ ಈ ಕಡೆ ನಿನ್ನೆ ಇಂಗ್ಲೆಂಡ್ ವಿರುದ್ಧ ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಬಟ್ ಯಾವಾಗ ಫೈನಲ್ ಪಂದ್ಯ ಅಂತ ಕೇಳೋದಾದ್ರೆ ನೋಡ್ಬೋದು. India versus South Africa 29th, ಅಂದರೆ ನಾಳೆ ಈ ಒಂದು ಪಂದ್ಯ ರಾತ್ರಿ 8 ಗಂಟೆಗೆ ಆರಂಭ ಆಗ್ತದೆ. ಎಲ್ಲಿ ಅಂತ ಕೇಳಿದ್ರೆ ಬಾರ್ಬಡಾಸ್ನಲ್ಲಿ ಈ ಒಂದು ಪಂದ್ಯ ನಿಮಗೆ ನೋಡ್ಬೋದು. ಅದೇ ಥರ ನಮ್ಮ ಟೀಮ್ ಇಂಡಿಯಾ ಈ ಒಂದು ಫೈನಲ್ ಗೆಲ್ಲಂತ ನಾವು ಕೂಡ ಹೇಳ್ತಿದ್ವಿ. ಟೀಮ್ ಇಂಡಿಯಾ ಕಂಗ್ರಾಟ್ಸ್ ಅಂತ ಹೇಳ್ಬೋದು. ವೀಕ್ಷಕರೇ, ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಸೌತ್ ಆಫ್ರಿಕಾ ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ನೋಡಬೇಕು. ಬಟ್ ಸೌತ್ ಆಫ್ರಿಕಾಗೆ ಚೌಕರ್ಸ್ ಎಂಬ ಪಟ್ಟಿ ಬರುತ್ತಾ ಅಥವಾ ನಮ್ಮ ಟೀಮ್ ಇಂಡಿಯಾ ಈ ಒಂದು ಫೈನಲ್ ಗೆದ್ದು ಚಾಂಪಿಯನ್ ಆಗುತ್ತಾ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತೀರ ಅಂದರೆ ಈ ಕೂಡಲೇ ಫಾಲೋ ಮಾಡ್ತಾ ಬನ್ನಿ. Thank you.